ಜೀವನದಲ್ಲಿ ತಾಳ್ಮೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಕತೆ ಯಾವಾಗಲೂ ನನಗೆ ನೆನಪಾಗ್ತಾ ಇರುತ್ತೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಒಬ್ಬ ರೈತ ಬಿದಿರಿನ ಬೀಜಗಳನ್ನು ಹಾಕ್ತಾನೆ. ಅದು ಮೊಳಕೆ ಬರುತ್ತೆ ಅಂತ ಹೇಳಿ ಅದಕ್ಕೆ ಗೊಬ್ಬರವನ್ನು ಹಾಕಿ, ನೀರನ್ನು ಹಾಕಿ ಅದಕ್ಕೆ ಪೋಷಣೆ ಮಾಡ್ತಾ ಬರ್ತಾನೆ. ಒಂದು ವರ್ಷ ಆಗುತ್ತೆ, ಮೊಳಕೆ ಕಾಣಿಸ್ಕೊಳ್ಳೋದೇ ಇಲ್ಲ. ಹಾಗೆ ಇನ್ನೊಂದು 6 ತಿಂಗಳು ಕಳೆಯುತ್ತೆ, ಇವನು ನೀರು ಗೊಬ್ಬರ ಹಾಕಿ ಅದನ್ನು ಬೆಳೆಸೋದನ್ನು ಬಿಡೋದಿಲ್ಲ, ಅದು ಮೇಲೆ ಬರೋದೇ ಇಲ್ಲ. ಇನ್ನೂ ಒಂದು ವರ್ಷ ಅದನ್ನು ಸಾಕೋದಕ್ಕೆ ನೋಡ್ತಾನೆ, ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾನೆ, ಆದರೆ ಬಿದಿರು ಮೊಳಕೆ ಬರೋದೇ ಇಲ್ಲ. ಬೀಜಗಳಿಗೆ ಇಷ್ಟೆಲ್ಲ ಫಲವತ್ತಾದಂಥ ಗೊಬ್ಬರ ಹಾಕಿದ್ರು ನೀರು ಹಾಕಿದ್ರು ಬರ್ತಾನೆ ಇಲ್ವಲ್ಲ ಅನ್ನುವಂತಹ ಒಂದು ಯೋಚನೆ ಅವನನ್ನು ಕಾಡ್ತಾ ಇರುತ್ತೆ. ಆದರೂ ತನ್ನ ಪ್ರಯತ್ನವನ್ನು ಅವನು ಬಿಡೋದಿಲ್ಲ. ಅವನ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರುತ್ತೆ ಅಂತಂದರೆ, ಒಂದು ದಿನ ಕೂಡ ಅವನದನ್ನು ನೀರು ಹಾಕೋದನ್ನು ತಪ್ಪಿಸೋದಿಲ್ಲ. ಪ್ರತಿದಿನನೂ ನೀರು ಹಾಕ್ತಾ ಬರ್ತಾನೆ. ಒಂದು ದಿನ 3 ವರ್ಷ ಕಳೆದ ಮೇಲೆ ಇದ್ದಕ್ಕಿದ್ದ ಹಾಗೆ ಬಿದಿರಿನ ಮೊಳಕೆ ಕಾಣಿಸ್ಕೊಳ್ಳುತ್ತೆ. ಅದಾದ ಮೇಲೆ ದಿನದಿಂದ ದಿನಕ್ಕೆ ಅದು ಟಕ್ಕಂತ ಬೆಳೀತಾ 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 ಹೋಗಿ ಮೇಲೆ ಚಾಚ್ಕೊಂಡು ಬಿಡುತ್ತೆ. ಇವನು ಇಷ್ಟು ದಿನ ಕಾದಿದ್ದಕ್ಕೂ ಫಲ ಕೊಡ್ತು ಅಂತ ಅನ್ಕೋತಾನೆ. ಜೀವನದಲ್ಲೂ ಕೂಡ ಹಾಗೆ ನಾವು ಅನ್ಕೋತೀವಿ, ನಾವು ಇಷ್ಟು ದಿನ ನೀರು ಹಾಕ್ತಾ ಇದ್ದೀವಿ, ಗೊಬ್ಬರ ಹಾಕ್ತಾ ಇದ್ದೀವಿ, ಅಂದರೆ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಪ್ರತಿಫಲ ಸಿಗ್ತಾ ಇಲ್ವಲ್ಲ ಅಂತ. ಆದರೆ ಒಂದು ವಿಷಯವನ್ನ ನೆನಪಲ್ಲಿ ಇಟ್ಕೋಬೇಕು, ಈ ಬಿದಿರು ಆ 3 ವರ್ಷಗಳ ಕಾಲ ಭೂಮಿಯ ಅಡಿಭಾಗದಲ್ಲಿ ಬೆಳೀತಾ ಇತ್ತು. ಅಂದರೆ ಬೇರುಗಳನ್ನು ಆಳವಾಗಿ ಚಾಚ್ಕೊಳ್ತಾ ಇತ್ತು. ಬೇರುಗಳನ್ನು ಅದೆಷ್ಟು ಆಳವಾಗಿ ಚಾಚ್ಕೊಳ್ಳುತ್ತೋ, ಎಷ್ಟು ಗಟ್ಟಿಯಾಗಿ ಬೇರುಗಳನ್ನು ಬಿಡುತ್ತೋ ಅಷ್ಟೇ ಮೇಲೆ ಗಟ್ಟಿಯಾಗಿ ಬೆಳೆಯುತ್ತೆ. ಅಂದರೆ ಆ 3 ವರ್ಷಗಳ ಅದರ ಬೆಳವಣಿಗೆ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಅದರ ಬೆಳವಣಿಗೆಯಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸೋದೇ ಆ ಮೊದಲ 3 ವರ್ಷಗಳು. ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ತಕ್ಷಣಕ್ಕೆ ಫಲ ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ. ಅಂದರೆ ಈಗ ತೋಡಿದಂತಹ ಬಾವಿಯಲ್ಲಿ ಈಗಲೇ ನೀರು ಬರಬೇಕು ಅಂತಂದರೆ ಹೇಗೆ ಸಾಧ್ಯ ಅದು ಅನ್ನುವಂಥ ಮಾತಿದೆ ಅಲ್ವಾ? ಕಾಯಬೇಕು, ನಮಗೆ ತಾಳ್ಮೆ ಇರಬೇಕು. ಎಷ್ಟೋ ಸಲ ಈ ಬಿದಿರಿನ ಬೀಜ ಮೊಳಕೆ ಒಡೆಯೋದಿಲ್ಲ ಅಂತ ಹೇಳಿ ಒಂದು ವರ್ಷಕ್ಕೇನೆ ನೀರು ಹಾಕೋದನ್ನ ನಿಲ್ಲಿಸಿದಂತಹ ಎಷ್ಟೋ ಜನರ ಬಗ್ಗೆ ಹೇಳೋದಾದ್ರೆ, ಇವರು ಸಾಧನೆಯ ಅರ್ಧ ಹಾದಿಯನ್ನ ಕ್ರಮಿಸಿ ವಾಪಸ್ ಬಂದಿರ್ತಾರೆ. ಅಂದ್ರೆ ನಾನಿನ್ನು ಗೆಲ್ಲೋದಿಲ್ಲ, ಗೆಲ್ಲೋದಕ್ಕೆ ನನಗೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಅವ್ರು ಬಂದಿರ್ತಾರೆ. ಅವರಿಗೆ ಆ 3 ವರ್ಷ ಅಥವಾ 4 ವರ್ಷ ಕಾಯುವಷ್ಟು ತಾಳ್ಮೆ ಇರುವುದಿಲ್ಲ, ವಾಪಸ್ ಬಂದ್ಬಿಡ್ತಾರೆ. ಮತ್ತೆ ಹೇಳ್ತಾರೆ, ಕಷ್ಟಪಟ್ಟಿದ್ದೆ, ನನಗೆ ಪ್ರತಿಫಲನೇ ಸಿಗ್ಲಿಲ್ಲ ಅಂತ. ಕಷ್ಟಪಟ್ಟದಕ್ಕೆ ಪ್ರತಿಫಲ ಅನ್ನುವಂಥದ್ದು ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ. ಆದರೆ ತಾಳ್ಮೆ ಇರುವವರಿಗೆ ಮಾತ್ರ ಒಲಿಯುತ್ತೆ. 100 ಜನ ಸಾಧನೆ ಮಾಡಬೇಕು ಅಂತ ಅನ್ಕೋತಾರಂತೆ, ಅದರಲ್ಲಿ 80 ಜನ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ, 60 ಜನ ಸ್ವಲ್ಪ ಕೆಲಸ ಮಾಡ್ತಾರೆ, ಇನ್ನುಳಿದ 40 ಜನ ಇನ್ನಷ್ಟು ಕೆಲಸಗಳನ್ನ ಮಾಡ್ತಾರೆ. ಮತ್ತುಳಿದಂಥ 20 ಜನ ಅರ್ಧ ಕೆಲಸ ಮಾಡ್ತಾರೆ, 10 ಜನ ಮುಕ್ಕಾಲಂಶ ಕೆಲಸ ಮಾಡ್ತಾರೆ. ಉಳಿಯೋದು ಕೊನೆಗೆ ಐದೇ ಜನ ಕೊನೆಯ ತನಕ ರೀಚ್ ಆಗೋರು. ಅಂದರೆ ಅವರು ಆ ಹಾರ್ಡ್ ವರ್ಕ್ ಅಷ್ಟೇ ಅಲ್ಲ, ಕನ್ಸಿಸ್ಟೆನ್ಸಿ ಅಷ್ಟೇ ಅಲ್ಲ, ಆ ತಾಳ್ಮೆ ಅನ್ನೋದು ಅವರನ್ನು ಕಾಪಾಡಿರುತ್ತೆ. ಹಂಸ ನೀರಲ್ಲಿ ಮೇಲೆ ನಮಗೆ ಶಾಂತವಾಗಿ ಕಾಣುತ್ತೆ, ಆದರೆ ಅಡಿಗಡೆಯಿಂದ ಅದು ಕಾಲುಗಳನ್ನು ಬಡ್ಕೊಳ್ತಾ ಬಡ್ಕೊಳ್ತಾ ಇರುತ್ತೆ, ಎಫರ್ಟ್ ಹಾಕ್ತಾನೆ ಇರುತ್ತೆ. ಅದೇ ರೀತಿ ಮನುಷ್ಯನ ಒಂದು ಜೀವನದಲ್ಲೂ ಕೂಡ ಹಾಗೆ, ಅವನು ನಿರಂತರವಾಗಿ ಎಫರ್ಟನ್ನು ಹಾಕ್ತಾ ಇದ್ದರೆ ಒಂದಲ್ಲ ಒಂದು ದಿನ ಜಯ ಅನ್ನೋದು ಅವನ ಪಾಲಿಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಈ ಬಿದಿರಿನ ಕತೆ ಯಾರಿಗೇ ಆದರೂ ಸರಿ ಮಾರ್ಗದರ್ಶನದ ರೀತಿಯಲ್ಲಿದೆ ಅಂತ ನನಗನ್ಸೋದು. ಬಹಳ ಬೇಗ ಯಶಸ್ಸು ಸಿಗಬೇಕು ಅಂತಂದರೆ ಆಗೋದಿಲ್ಲ. ಯಶಸ್ಸು ಬೇಗ ಸಿಕ್ಕಿದ್ರೂ ಅದು ಜಾಸ್ತಿ ದಿನ ಉಳಿಯೋದಿಲ್ಲ. ಉಳಿಸ್ಕೊಳ್ಳೋದಕ್ಕೂ ಕೂಡ ಒಂದು ತಾಕತ್ತು ಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಬಹಳ ಜನ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಬೇಗ ಯಶಸ್ಸನ್ನು ಕಂಡ್ಕೊಂಡ್ಬಿಡ್ತಾರೆ, ಗೆದ್ಬಿಟ್ವಿ ಅಂತ ಬೀಗ್ತಾರೆ. ಆದರೆ ಅದನ್ನು ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಆಗದೇ ಇದ್ದಾಗ ಸೋಲು ಅನ್ನೋದು ಅಲ್ಲೇ ಕಾಡ್ಬಿಡುತ್ತೆ. ಅದೇ ಎಷ್ಟೋ ವರ್ಷಗಳ ಪರಿಶ್ರಮದಿಂದ ಮೇಲೆ ಬಂದವರಿಗೆ ಆ ಸೋಲು ಅನ್ನೋದು ಕಾಡೋದಕ್ಕೆ ಸಾಧ್ಯನೇ ಇಲ್ಲ. ನೆಲದಿಂದಾನೇ ಬಂದಿರ್ತೀವಿ, ಬಿದ್ದರೆ ನೆಲಕ್ಕೆ ತಾನೇ ಬೀಳೋದು, ಎತ್ಕೋತೀವಿ ಅಂತ ಅವರು ಗೆದ್ದು ಬಂದ್ಬಿಡ್ತಾರೆ. ಅದೇ ರೀತಿ ಜೀವನ ಅನ್ನುವಂಥದ್ದು. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.